ವೀಕ್ಷಕರೇ ನಮಸ್ಕಾರ. ಸಲ್ಮಾನ್ ಖಾನ್ ಹಾಗೂ ಐಶ್ವರ್ಯ ಲವ್ ಸ್ಟೋರಿ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಇನ್ನು ಸಲೋಮಿಯಾ ಅಂತ ಹೇಳಿ ಕಾಂಪಿಟೇಷನ್ಗೆ ಐಶ್ವರ್ಯನ ಹೋಲುವಂಥ ಒಂದು ಹುಡುಗಿಯನ್ನ ಇಂಡಸ್ಟ್ರಿಗೆ ಕೂಡ ತರ್ತಾರೆ. ಇದು ಐಶ್ವರ್ಯ ವಿಚಾರದಲ್ಲಿ ಮಾತ್ರ ಅಲ್ಲ, ಕತ್ರಿನಾ ಕೈಫ್ ವಿಚಾರದಲ್ಲಿ ಕೂಡ ಹೀಗೆ ಆಗುತ್ತೆ. ಸೊ ಅಷ್ಟರ ಮಟ್ಟಿಗೆ ಸಲ್ಲೋಮಿಯಾ ಹುಚ್ಚರಂತೆ ಪ್ರೀತಿಯನ್ನ ಮಾಡ್ತಾ ಇರ್ತಾರೆ. ಆದರೆ ಯಾಕೋ ಏನೋ ಅವರ ಅತಿಯಾದ ವರ್ತನೆಯೋ ಏನೋ ಗೊತ್ತಿಲ್ಲ, ಆದರೆ ಯಾವ ನಟಿ ಕೂಡ ಅವರನ್ನ ಮದುವೆ ಆಗೋದೇ ಇಲ್ಲ. ಸೊ ಈ ವಿಚಾರ ಈಗ ಯಾಕೆ ಪ್ರಸ್ತಾಪ ಬಂತು ಅಂದರೆ, ಸಲ್ಲುಮಿಯಾ ಡೇಟಿಂಗ್ ಮಾಡ್ತಾ ಇರುವಾಗಲೇ ಐಶ್ವರ್ಯ ಜೊತೆ ಇನ್ನೊಬ್ಬ ನಟಿಗೆ ಮದುವೆಗಾಗಿ ಪ್ರಪೋಸ್ ಮಾಡಿದ್ರಂತೆ. ಆ ಒಂದು ವಿಚಾರ ಇತ್ತೀಚೆಗೆ ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಹಾಗಾದರೆ ಅವ್ರು ಯಾರು, ಏನು ಎತ್ತ ಸಂಪೂರ್ಣ ಸ್ಟೋರಿ ಇವತ್ತಿನ ಈ ವಿಡಿಯೋದಲ್ಲಿ. ಸಂಜಯ್ ಲೀಲಾ ಬನ್ಸಾಲಿ ನಿರ್ದೇಶನದ Heeramandi the diamond Bazaar web ಸರಣಿಯನ್ನ OTT ನೆಟ್ಫ್ಲಿಕ್ಸ್ನಲ್ಲಿ ಯಶಸ್ವಿಯಾಗಿ ಸ್ಟ್ರೀಮಿಂಗ್ ಆಗ್ತಾ ಇದೆ. ಈ ವೆಬ್ ಸರಣಿಯ ಸೋನಾಕ್ಷಿ ಸಿನ್ಹಾ, ಅದಿತಿ ರಾವ್ ಹೈದರಿ, ಹಾಗೆಯೇ ಮನೀಷಾ ಕೊಯಿರಾಲಾ ಮತ್ತು ಸಂಜಯ್ ಲೀಲಾ ಬನ್ಸಾಲಿ ಸೋದರ ಸಂಬಂಧಿ ಶರ್ಮಿನ್ ಸೆಹಗಲ್ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಹೀರಾಮಂಡಿ ವೆಬ್ ಸರಣಿಯಲ್ಲಿ ಶರ್ಮಿನ್ ಸೆಹಗಲ್ ಅವರ ನಟನೆಗೆ ಸಾಕಷ್ಟು ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಇನ್ನು ಇಂಥ ಒಂದು ಪರಿಸ್ಥಿತಿಯಲ್ಲಿ ನಟಿ ಇತ್ತೀಚಿನ ಸಂದರ್ಶನವೊಂದರಲ್ಲಿ ಸಲ್ಮಾನ್ ಖಾನ್ಗೆ ಸಂಬಂಧಿಸಿದ ಕುತೂಹಲಕಾರಿ ಸಂಗತಿಯೊಂದನ್ನು ಮಾತಾಡ್ತಾರೆ. ಹಮ್ ದಿಲ್ they Chuke Sanam ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ ಭಾಯ್ಜಾನ್ ನನಗೆ ವಿವಾಹಕ್ಕಾಗಿ ಪ್ರಸ್ತಾಪವನ್ನ ಮಾಡಿದ್ರು ಅನ್ನುವಂಥ ಸ್ಫೋಟಕ ಹೇಳಿಕೆಯನ್ನ ಶರ್ಮಿನ್ ಕೊಟ್ಟಿದ್ದಾರೆ. ಸಲ್ಮಾನ್ ಖಾನ್ ಅವರ ಹಮ್ ದಿಲ್ they Chuke Sanam ಚಿತ್ರ 1999ರಲ್ಲಿ ಬಿಡುಗಡೆಯಾಯಿತು. ಅದನ್ನು ಸಂಜಯ್ ಲೀಲಾ ಬನ್ಸಾಲಿ ನಿರ್ದೇಶನ ಕೂಡ ಮಾಡ್ತಾರೆ. ಈ ಚಿತ್ರದಲ್ಲಿ ಅಜಯ್ ದೇವ್ಗನ್ ಮತ್ತು ಐಶ್ವರ್ಯ ರೈ ಪ್ರಮುಖ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಈ ಸಮಯದಲ್ಲಿ ಶರ್ಮಿನ್ ತನ್ನ ತಾಯಿಯ ಜೊತೆಗೆ ಆಕೆಯ ಸಹೋದರ ಸಂಜಯ್ ಲೀಲಾ ಬನ್ಸಾಲಿ ಅವರನ್ನ ಭೇಟಿಯಾಗೋದಕ್ಕೆ ಹೋಗ್ತಾರೆ. ಅದು ಸೆಟ್ಗೆ, ಅಂದರೆ ಆ ಚಿತ್ರೀಕರಣ ಏನು ನಡೀತಾ ಇರುತ್ತಲ್ಲ, ಆ ಸೆಟ್ಗೆನೆ ಹೋಗಿ ಭೇಟಿ ಆಗ್ತಾರೆ. ಆಗ ಸೆಟ್ನಲ್ಲಿ ಶೂಟಿಂಗ್ ಮಾಡ್ತಾ ಇದ್ದ ಸಲ್ಮಾನ್ ಖಾನ್ ತಮಾಷೆ ಮಾಡ್ತಾ ನನಗೆ ವಿವಾಹಕ್ಕಾಗಿ ಪ್ರಸ್ತಾಪಿಸಿದ್ರು ಅಂತ ಶರ್ಮಿನ್ ಹೇಳಿಕೆಯನ್ನು ಕೊಡ್ತಾರೆ. ಇನ್ನು ಈ ವಿಚಾರ ಅಷ್ಟೇ ಅಲ್ಲ, ಆಗ ನಾನು ತುಂಬ ಚಿಕ್ಕವಳಾಗಿದ್ದೆ ಮತ್ತು ನನ್ನ ವಯಸ್ಸು ಕೇವಲ 4 ವರ್ಷ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಲ್ಮಾನ್ ಖಾನ್ ವಿವಾಹಕ್ಕಾಗಿ ಪ್ರಸ್ತಾಪಿಸಿದಾಗ ತಕ್ಷಣವೇ ಪ್ರಸ್ತಾಪವನ್ನು ನಾನು ತಿರಸ್ಕರಿಸಿದೆ. ಈಗ ನನಗೆ 28 ವರ್ಷ, ಅದ್ರ ಬಗ್ಗೆ ಯೋಚಿಸಿದಾಗ ನನಗೆ ನಗು ಬರುತ್ತೆ ಅಂತ ಶರ್ಮಿನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಶರ್ಮಿನ್ ಸೆಹಗಲ್ ಅವರು 2019ರಲ್ಲಿ ಮಲಾಲ್ ಚಿತ್ರದ ಮೂಲಕ ಬಾಲಿವುಡ್ಗೆ ಪಾದಾರ್ಪಣೆಯನ್ನ ಮಾಡಿದ್ರು. ಅದಲ್ಲದೆ ಅತಿಥಿ ದೇವೋಭವ ಚಿತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಆದರೆ ಈ ಎರಡು ಚಿತ್ರಗಳಿಗೆ ಆಕೆಯ ಪಾತ್ರಕ್ಕೆ ಹೆಚ್ಚಿನ ಪ್ರತಿಕ್ರಿಯೆ ಏನಷ್ಟು ಸಿಗಲ್ಲ. ಆದರೆ ಇದೀಗ ಹೀರಾಮಂಡಿ ವೆಬ್ ಸೀರೀಸ್ ಮೂಲಕ ಭರ್ಜರಿ ಕಮ್ ಬ್ಯಾಕ್ ಮಾಡಿದ್ದಾರೆ ಶರ್ಮಿನ್. ಇನ್ನು ಅವರ ನಟನೆಯನ್ನ ಅಭಿಮಾನಿಗಳು ಸಾಕಷ್ಟು ಕೊಂಡಾಡ್ತಾ ಇದ್ದಾರೆ. ಸಲ್ಮಾನ್ ಖಾನ್ ಅವರ ವೃತ್ತಿ ಜೀವನದ ಕುರಿತು ಹೇಳೋದಾದ್ರೆ ಶೀಘ್ರದಲ್ಲೇ ಅವರ ಸಿಕಂದರ್ ಚಿತ್ರ ಕಾಣಿಸಿಕೊಳ್ಳಲಿದೆ ಅನ್ನುವಂತಹ ಮಾಹಿತಿಗಳು ಕೂಡ ಇದೆ. ಸೊ ಏನೇ ಆಗಲಿ, ಒಂದು ಸೆಕೆಂಡ್ ಶರ್ಮಿನ್ ಸೆಹಗಲ್ ಕೊಟ್ಟಿರುವಂಥ ಈ ಹೇಳಿಕೆ ಅದೇ ಅಲ್ಲ, ಅದು ಸಂಚಲನವನ್ನೇ ಸೃಷ್ಟಿ ಮಾಡಿಬಿಡುತ್ತೆ. ಯಾಕಂದರೆ ಆ ಒಂದು ಸಂದರ್ಭದಲ್ಲಿ ನಿಜವಾಗ್ಲೂ ಸಲ್ಮಾನ್ ಖಾನ್ ಆ ರೀತಿ ಬಿಹೇವ್ ಮಾಡಿದ್ರಾ ಅನ್ನುವಂಥದ್ದು. ಇನ್ನು ಅವರ ಗರ್ಲ್ ಫ್ರೆಂಡ್ ಲಿಸ್ಟ್ನ ನೋಡ್ತಾ ಹೋದಾಗೆಲ್ಲ ನಮಗೆ ಅನಿಸುತ್ತೆ, ಅಬ್ಬಾ ಇಷ್ಟೊಂದು ಜನ ಇದ್ದರು, ಆದರೂ ಕೂಡ ಇನ್ನೂ the ever green bachelor ಆಗಿ ಸಲ್ಲು ಮಿಯಾ ಮಿಂಚ್ತಾನೇ ಇದ್ದಾರೆ. ಅದು ಯಾವಾಗ ಜೋಡಿ ಹಕ್ಕಿ ಆಗ್ತಾರೋ ಗೊತ್ತಿಲ್ವಾ ಅಥವಾ ಆಗೋದೇ ಇಲ್ವಾ ಅನ್ನೋದು ಕೂಡ ಗೊತ್ತಿಲ್ಲ. ಎನಿವೇ, ಬಟ್ ಸಲ್ಲು ಮಿಯಾ ಬಗ್ಗೆ ಒಂದು ವಿಚಾರ ಹೇಳಬೇಕು. ಸಲ್ಮಾನ್ ಖಾನ್ ಅವರು ಒಬ್ಬ ಒಳ್ಳೆ ಹ್ಯೂಮನ್ ಬೀಯಿಂಗ್. ಸೊ ಸಾಕಷ್ಟು ಅವರ ಚಾರಿಟಿ ಮುಖಾಂತರ ಆಗಿರ್ಬೋದು, ಹಾಗೆಯೇ ತಮ್ಮ ಸಿನಿಮಾಗಳಲ್ಲಿ ಇಷ್ಟು ಪರ್ಸೆಂಟ್ ಅಂತ ಮಾತ್ರ ಹಣವನ್ನು ಇಟ್ಕೊಂಡು ಮಿಕ್ಕಿದ್ದೆಲ್ಲವನ್ನು ಕೂಡ ಅವರು ಚಾರಿಟಿಗೆ ಕೊಡ್ತಾರೆ. ಹಾಗೆಯೇ ಸಖತ್ತು ಕಾಮಿಡಿ ಸೆನ್ಸ್ ಇದೆ ಅವರಿಗೆ. ಸೊ ಇದೆಲ್ಲವೂ ಕೂಡ ಒಂದು ಕಡೆ ಅಭಿಮಾನಿಗಳನ್ನು ಸೆಳೆಯುತ್ತೆ.